ಒಂದು ಸಂಕ್ಷಿಪ್ತ ಮಾತಿಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀಯುತ ಟಿ ಎ ನಾರಾಯಣ ಅವರಿಗೆ ಚಪ್ಪಾಳೆಯ ಗೌರವದೊಂದಿಗೆ ತಾವೆಲ್ಲರೂ ಕೂಡ ಬರಮಾಡಿಕೊಳ್ಳೋಣ.
ಇವತ್ತು ಮತ್ತೆ ಬೆಳಿಗ್ಗೆ ನನಗೆ ಅತ್ಯಂತ ಒಂದು ದುಃಖದವಾದಂಥ ಒಂದು ನನಗೆ ಒಂದು ಮಾಹಿತಿ ಬಂತು. ಇವತ್ತು ಸರಗೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯದ ಅಂಚಿನಲ್ಲಿರುವಂಥ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ರೈತರ ಮೇಲೆ ಮತ್ತೆ ಹುಲಿ ದಾಳಿಯಾಗಿ ಆ ರೈತ ಮೃತಪಟ್ಟಿದ್ದು ಅತ್ಯಂತ ದುಃಖದ ಸಂಗತಿಯಾಗಿದೆ.
ಅಲ್ಲಿರೋ ಒಳಗಡೆ ಬನ್ನಿ, ಒಳಗಡೆ ಬನ್ನಿ. ಬರ್ರಿ, ಅಲ್ಲಿ ನಿಂತಿರೋರು.
ಆ ಪರಿವಾರದ ದುಃಖದ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ. ಇಪ್ಪತ್ತೇಳನೇ ತಾರೀಕಿಗೆ ನಾನು ಚಾಮರಾಜನಗರಕ್ಕೆ ಅಂದರೆ ಬಂಡೀಪುರಕ್ಕೆ ಭೇಟಿ ಕೊಟ್ಟು ಒಂದು ಹಿರಿಯ ಅಧಿಕಾರಿಗಳ ಸಭೆ ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಇಂಥದ್ದು ಮರುಕಳಿಸಬಾರ್ದು ಅಂತ ಸೂಚನೆಯನ್ನು ಕೊಟ್ಟಿದ್ದೆ. ಅದಾದಮೇಲೆ ಎರಡನೇ ತಾರೀಕಿಗೆ ನಾನು ಎರಡನೇ ನವೆಂಬರ್ಗೆ ಇವತ್ತು ಚಾಮರಾಜನಗರದಲ್ಲಿ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರು ಅವ್ರ ಜೊತೆಯಲ್ಲಿ ಸುಮಾರು ಆರು ಗಂಟೆವರೆಗೆ ನಾವು ಅಲ್ಲಿ ಚರ್ಚೆ ಮಾಡಿ ಇವತ್ತು ಏನು
ಬಂಧುಗಳೇ, ನಾ ಹಳಿಯಲಿ, ನೀವು ಹಳಿಯಲಿ, ಉಳಿಯಲಿ ನಮ್ಮ ಕನ್ನಡ.
ಯಾವುದೇ ರೀತಿಯ ಇಂತಹ ಘಟನೆಗಳು ಆಗಬಾರ್ದು ಅಂತ ಸೂಚನೆಯನ್ನು ಕೊಟ್ಟು ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದೇವೆ.
ನಾ ಹಳಿಯಲಿ, ನೀ ಹಳಿಯಲಿ, ಉಳಿಯಲಿ ನಮ್ಮ
ಇದಾದ ಮೇಲೇನೂ ಇವತ್ತು ಮತ್ತೆ ಸರಗೂರಿನಲ್ಲಿ ಎಚ್ ಡಿ ಎಚ್ ಡಿ ಕೋಟೆ ವ್ಯಾಪ್ತಿಯಲ್ಲಿ ಏನು ಈ ಘಟನೆ ಆಗಿದೆ, ಅನಿಲ್ ಚಿಕ್ಕಮಾದವ್ರ ಜೊತೆಯಲ್ಲಿ ಮಾತನಾಡಿದ್ದೇನೆ, ಬಹಳ ನೋವಾಗ್ತಾ ಇದೆ.
ಚೆಲುವ ಕನ್ನಡ. ಗಂಧದ ಚಂದದ ಚಿನ್ನದ
ಹೀಗಾಗಿ ಇವತ್ತು ಮನುಷ್ಯನ ಜೀವ ಅತ್ಯಮೂಲ್ಯವಾದಂಥದ್ದು, ಜೀವಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ.
ನಾಡಿನ ಕನ್ನಡ, ಕನ್ನಡ, ಕನ್ನಡ.
ಇದೆಲ್ಲ ಕಾರಣಕ್ಕೆ ನಾನು ಎರಡನೇ ತಾರೀಕಿಗೆ ಎಚ್ಚರಿಕೆ ಕೊಟ್ಟಿದ್ದೆ.
ಕಾರ್ಯಕ್ರಮದ
ಇವತ್ತು ಬೇಗ ಕೊಂಬಿಂಗ್ ಮಾಡಿ, ಕೊಂಬಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು, ರಾತ್ರಿ ಹಗಲೇ ಮಾಡ್ತಾ ಇದ್ದಾರೆ.
ದಿವ್ಯ
ಆದರೂ ಇವತ್ತು ಒಂದೆರಡು ಹುಲಿಗಳನ್ನು ಸೆರೆ ಹಿಡಿದಿದ್ದಾರೆ.
ಸಾನ್ನಿಧ್ಯವನ್ನು.